If you are an introvert,
ಎಲ್ಲಿಗೂ ಸ್ವಾಗತ, ನಾನು ಅಭಿಷೇಕ್ ಅಂಡ್ ನಾನಿದ್ದೀನಿ tvs motosoul 2024 ಅಲ್ಲಿ.
travel somewhere. Meet some people.
ಪ್ರತಿ ವರ್ಷ ಇದು IBW ನಡೆಯುವಂತಹ ಆ ಒಂದು ಡೇಟ್ ಅಲ್ಲಿ ಇದು ಕೂಡ ನಡೆಯುತ್ತೆ.
Get into That is how I felt.
So totally tvs motosoul ಅಂದ್ರೆ ಏನು ಅಂತ ನೋಡೋಣ.
Yeah, so you met the community and it opened you up and it literally took you a new life, right?
so tvs motosoul ಅಂದ್ರೆ ಒಂದು ಇವೆಂಟ್. ಅಂದ್ರೆ ಎಲ್ಲಿ ನಮ್ಮ tvs ನ customers ಆಗಿರ್ಬೋದು ಅಥವಾ ಆ ಒಂದು ಬ್ರ್ಯಾಂಡ್ ಆಗಿರ್ಬೋದು, ಎಲ್ಲಾನು ಕೂಡ ಮರ್ಜ್ ಆಗಿ ಮಿಂಗಲ್ ಆಗಿ ಮಾಡುವಂತಹ ಒಂದು ಇವೆಂಟ್.
That's beautiful. Let's move on to the next question.
So ಇದು IBW ನಡೆಯುವಂತ ಟೈಮಲ್ಲೇ ನಡೆಯುತ್ತೆ.
How much preparation went into all of your expeditions, and what was the kind of effort that was required by you all?
so ಅಕ್ಕಪಕ್ಕ ಇರುತ್ತೆ IBW, ಅಂದ್ರೆ ಆ ಗೇಟ್ಗಳ ಅಕ್ಕಪಕ್ಕ ಇರುತ್ತೆ. IBW ನಿಮ್ಗೆಲ್ಲ ಗೊತ್ತೇ ಇದೆ, Indian bike weak ಅಂತ. ತುಂಬಾ ಟೈಮ್ ಆಯ್ತು start ಆಗಿ.
You all can take it in any order you all like, however you feel.
ಇದು actually tvs motosoul ನ 4.0.
So first I will take one and one turn.
so ಇದ್ರ ಒಂದು ಸಣ್ಣ ಒಂದು ಚಮಕ್ನ ತೋರ್ಸೋದಾದ್ರೆ ಇಲ್ಲಿ ನೋಡ್ಬೋದು ನೀವು ಹೇಗಿದೆ ಅಂತ.
So we have captured Chennai and Kolkata, Delhi, Ahmedabad, Jaipur, then Mumbai, Bangalore, Chennai.
ಈ ಮರಕ್ಕೆಲ್ಲ ಒಂಥರ paint ಮಾಡಿ ತುಂಬಾ ಶಾಪ್ಗಳನ್ನೆಲ್ಲ ಅಲ್ಲಿ ಇಟ್ಟು, ಅಂಡ್ ಅಲ್ಲಿ ನೋಡ್ಬೋದು ನೀವು. So ಈ ರೀತಿ ಒಂದಷ್ಟು ಶಾಪ್ಗಳನ್ನೆಲ್ಲ ಇಟ್ಟು ನಿಮಗೆ ಈ ಒಂದು event ನಡೆಯುತ್ತೆ.
So this is the route I undertake. So first thing is the whole route is not as good as we think when we are riding in Chennai or Bangalore.
ಸೊ ಟೋಟಲಿ ನಾನು ಹೇಳೋದಂದ್ರೆ ಒಂದು 2 ದಿನ ನಮ್ಮ ಈ ಒಂದು tvs motosoul ಬರೋರಿಗೆ ಒಂದೊಂಥರ ಪಾರ್ಟಿ ಇದ್ದಂಗೆ.
So there are a lot of construction work, unnecessary and everything is there.
ಯಾವಾಗ್ಲೂ ಮ್ಯೂಸಿಕ್ ಆಗಿರ್ಬೋದು, ಏನಾದ್ರೂ ಇವೆಂಟ್ ಆಗಿರ್ಬೋದು.
So my first thing is I prepare myself to obstacles to overcome whatever it comes.
ಅಲ್ಲಿ ನೋಡಿ event ನಡೀತಾ ಇದೆ. ಸೊ ಈ ರೀತಿ ಏನಾದ್ರೂ ಒಂದು ನಡೀತಾನೆ ಇರುತ್ತೆ. ಇನ್ನೊಂದು ಮೈನ್ ಆಗಿರೋ ವಿಷಯ ಏನಂದ್ರೆ, tvs motosoul ಅಲ್ಲಿ ಒಂದಷ್ಟು ಅನೌನ್ಸ್ಮೆಂಟ್ ಮಾಡ್ತಾರೆ ಇವರು.
So for that, if I am got constructing the bike I do from Chennai to Kolkata multiple times, then Chennai to Delhi multiple times, Chennai to Mumbai multiple times.
tvs ಅವರು ಒಂದಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅನೌನ್ಸ್ಮೆಂಟ್ ಮಾಡ್ತಾರೆ, ಇಲ್ಲ ಯಾವ್ದಾದ್ರು product ನ ತರ್ತಾರೆ and ಏನಾದ್ರು ಲಾಂಚ್ ಮಾಡ್ತಾರೆ. ಸೊ ಅದೇ ರೀತಿ ನಿನ್ನೆ tvs ನ main ಆಗಿರುವಂತಹ ಒಂದು ಎಂಜಿನ್ ನ ಲಾಂಚ್ ಮಾಡಿದ್ರು, ಹೊಸ ಒಂದು ಎಂಜಿನ್ ನ Launch ಮಾಡಿದ್ರು.
So all these give me the confidence that I understand the terrain very well. So that is the thing. So whenever we understand the terrain, we come to know that which direction wind will come.
ಅಂದ್ರೆ ನಿಮಗೆ RTR series ನ ಎಂಜಿನ್ ನಾವು ನೋಡೇ ಇದ್ವಿ ಅಪಾಚಿಯಲ್ಲಿ. So ಈಗ RTX D4 ಅನ್ನೋ ಒಂದು ಎಂಜಿನ್ ಅವರು ಲಾಂಚ್ ಮಾಡಿದ್ರು ನಿನ್ನೆ.
So what is the average speed we can maintain, how many road crossings are there, and how many speed breakers are there, where are the constructions going on.
so ಅದಾದ್ಮೇಲೆ ಇವತ್ತು ಕೂಡ Announcement ಇದೆ. so ಈ ತರ ಎಲ್ಲಾ ವರ್ಷನೂ ಕೂಡ ಇವರು ಏನಾದ್ರೂ ಒಂದು ಅನೌನ್ಸ್ ಮಾಡ್ತಾನೆ ಇರ್ತಾರೆ.
All the things we need to know it whenever doing expedition. So before expedition, I prepare myself physically through my skill level based on the road surface.
ಇದರಲ್ಲಿ ಮೈನ್ ಆಗಿರೋ ವಿಷಯ ಏನಂದ್ರೆ, tvs Ronin bikes ನ ತುಂಬಾ promote ಮಾಡ್ತಿದ್ದಾರೆ.
So when I start riding in 2011, roads are tar and nothing is there.
ಅದೊಂಥರ ಓಪನ್ ಕ್ಯಾನ್ವಾಸ್ ಇದ್ದಂಗೆ, ಯಾವ ರೀತಿ ಬೇಕಾದ್ರೂ ಅದನ್ನ ನಾವು ಡಿಸೈನ್ ಮಾಡ್ಬೋದು ಅನ್ನೋ ಇದರ ಮತ್ತೊಂದು ಹೈಲೈಟ್.
Now roads are good, the traffic is very good, lot of
ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಬೈಕ್ಸ್ ಏನಿದೆ, ಇದು ಆಕ್ಚುಲಿ tvs ನ ರೊನಿನ್ ಬೈಕ್ ಇದು. ಸೊ ಇಲ್ಲಾಗಿರ್ಬೋದು ಅಥವಾ ಇಲ್ಲಿ ಅಂಡ್ ಅಲ್ಲೆಲ್ಲ ಆಕ್ಚುಲಿ ರೊನಿನ್ ಬೈಕ್ ನ ಈ ರೀತಿಯಾಗಿ ತುಂಬಾ ಸ್ಟೈಲಿಶ್ ಆಗಿ ಡಿಸೈನ್ ಮಾಡಿ ಫ್ಯಾಕ್ಟರಿಯಿಂದನೂ ತಂದಿರ್ತಾರೆ. ಅಂಡ್ ಅದು ಬಿಟ್ಟು ಬಟ್ ಇವ್ರನ್ನ I mean ಮಾರ್ಕೆಟಿಗೆ ತರಲ್ಲ. tvs Ronin bike ಅನ್ನ ತುಂಬಾನೇ ಮಾಡಿಫೈ ಮಾಡ್ತಾರೆ. ಓಪನ್ ಕ್ಯಾನ್ವಾಸ್ ಇದ್ದಂಗೆ ಯಾವ ರೀತಿ ಬೇಕಾದ್ರೆ ಅದನ್ನ ಮಾಡಿಫೈ ಮಾಡಿ ಅವ್ರು ಅದನ್ನ ತರ್ತಾ ಇರ್ತಾರೆ. ಪ್ರತಿ ವರ್ಷನೂ ಕೂಡ ನಾವು ಅದ್ ನೋಡ್ತೀವಿ, ಈ ವರ್ಷನೂ ಕೂಡ ನೋಡ್ಬೋದು. ಸೊ ಅಲ್ಲಿ ನೋಡೋದು ಒಂದಷ್ಟು ಇಟ್ಟಿರೋದೆಲ್ಲ tvs Ronin ಬೈಕ್ಗಳು. ಇದೊಂದು Apache RR 310, ಅದು ಒಂದು RTR 310 ಬಿಟ್ರೆ ಬೇರೆ ಎಲ್ಲಾನು ಕೂಡ tvs Ronin ನ ತುಂಬಾ ನೀಟಾಗಿ ಡಿಸೈನ್ ಮಾಡಿ ಇಲ್ಲಿ ಇಟ್ಟಿದ್ದಾರೆ. ಸೊ ಟೋಟಲಿ motosoul ಬಗ್ಗೆ ಹೇಳೋದಾದ್ರೆ ಇದಿಷ್ಟು. ಅಂಡ್ ಅದು ಬಿಟ್ಟು ನಮಗೆ ಈ ಕಡೆ ಫುಡ್ ಇರುತ್ತೆ. ಒಂದಷ್ಟು ಕೂಪನ್ ಇವರೇ ಕೊಡ್ತಾರೆ ಅಥವಾ ನಾವೇ ಪೇ ಮಾಡಿ ತಗೋಬಹುದು. ಸೊ ನಮಗೆ ಬೇಕಾದಂತಹ ಫುಡ್ ಅನ್ನು ನಾವೇ ತಗೋಬಹುದು. ನಾವು ವೆಜ್ ನಾನ್ ವೆಜ್ ಎಲ್ಲಾನು ಕೂಡ ಇರುತ್ತೆ. ಅಂಡ್ ಇಲ್ಲಿ ಈ ರೀತಿ ಇಟ್ಟು ಅದು ಊಟ ಮಾಡೋದಾಗಿರ್ಬೋದು ಅಥವಾ ತಿನ್ನೋದಾಗಿರ್ಬೋದು, ಈ ರೀತಿ ಬೆಂಚಿನೆಲ್ಲ ಹಾಕಿರ್ತಾರೆ. ಅಂಡ್ ಅಗೈನ್ ಒಂದೊಳ್ಳೆ ವ್ಯವಸ್ಥೆ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಇದು ಮೈನ್ ವಿಷಯ. ಅಂಡ್ ಇದಕ್ಕಿಂತ ಆಚೆ, ಈ ಒಂದು ಗೇಟಿಗಿಂತ ಆಚೆ ನಮಗೆ ಅಲ್ಲಿ ಎಂಡ್ಯೂರೋ ರೇಸಿಂಗ್ ನಡೀತಾ ಇರುತ್ತೆ. ಸೊ ಅದೆಲ್ಲಾನು ಕೂಡ ಈ ಒಂದು ಟೋಟಲಿ ಹೇಳ್ಬೇಕಂದ್ರೆ ಇದೊಂದು ಫೆಸ್ಟಿವಲ್ ಅಂತ ಹೇಳ್ಬೋದು. ಸೊ ನೀವೇನಾದ್ರೂ tvs motosoul visit ಮಾಡಿದ್ರೆ ಖಂಡಿತ ಕಮೆಂಟ್ ಅಲ್ಲಿ ತಿಳಿಸಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.